ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನನ್ನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತು ನಾವೆಲ್ಲಿ ಹೊರಟಿದ್ದೀವಿ ಅಂದರೆ ಮಾವನೂರು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. 2 ದಿನ ಟ್ರಿಪ್ಪು. ಅದರಲ್ಲಿ ನಿನ್ನೆ ಎಲ್ಲ ನೀಬಾ ರೆಸಾರ್ಟಲ್ಲಿದ್ವಿ. ಇವತ್ತು ಮಾವನೂರು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇದು ಎಲ್ಲಿದೆ ಅಂದರೆ ಹಾಸನ ಮತ್ತು ಚನ್ನರಾಯಪಟ್ಟಣ ಮಧ್ಯಭಾಗದಲ್ಲಿದೆ. ಮಾನ್ಸೂನ್ ಬೇರೆ ಇದೆಯಲ್ಲ, ನೋಡ್ರಿ ಹೆಂಗಿದೆ ವ್ಯೂ ಮಾತ್ರ, ಸೂಪರ್ ವ್ಯೂ. ನಮ್ಮ ಫ್ರೆಂಡು ಫೋನ್ ಮಾಡಿದ್ವಿ, ಈ ಕಡೆ ಸುತ್ತಮುತ್ತ ಪ್ಲೇಸಸ್ ಯಾವ್ದಿದೆ ನೋಡೋದಕ್ಕೆ ಅಂತ ಹೇಳಿದಾಗ ಈ ಥರ ಒಂದು ಜಾಗ ಇದೆ, ಹೋಗಿ ಬನ್ರಿ ಚೆನ್ನಾಗಿರ್ತೈತೆ ಅಂತ ಹೇಳ್ದ. ಬಂದ್ವಿ, ನೋಡಿದ್ರೆ ಫಿದಾ ಆಗೋದ್ವಿ ಜಾಗಕ್ಕೆ. ಏನ್ ಸುತ್ತಲೂ ವಿಂಡ್ ಮಿಲ್ಗಳು.
Cash and carry, love and marry, ದೋಸ್ತಿ ಪ್ಯಾರಿ.
ದೇವಸ್ಥಾನ ಹತ್ರ ಬಂದ್ವಿ, ಒಳ್ಳೆ ಸ್ವರ್ಗಕ್ಕೆ ಬಂದಂಗಿತ್ತು. ಈ ಜಾಗ ನೋಡಿದಾಗ ನಮಗೆ ಫಸ್ಟ್ ಏನ್ ನೆನಪಾಯ್ತು ಅಂದ್ರೆ ಹಿಮವದ್ ವೇಣುಗೋಪಾಲ್ ಸ್ವಾಮಿ ಟೆಂಪಲ್, ಅದು ನೆನಪಾಯ್ತು ನಮಗೆ.
ಅಣ್ಣ ಲಕ್.
ಮಲ್ಲೇಶ್ವರ ದೇವಸ್ಥಾನ, ಅದು ಬೆಟ್ಟದ ಮಲ್ಲೇಶ್ವರ ದೇವಸ್ಥಾನ ಇರ್ಬೋದು ನೋಡ್ರಿ. ಇದು ಹೊರಗಡೆ ಕಾರ್ ಪಾರ್ಕಿಂಗ್ ಲಾಟ್ ಇದು. ಅಲ್ಲಿ ವಿಂಡ್ ಮಿಲ್ ಕಾಣಿಸ್ತಿದೆ ನೋಡ್ರಿ ಹತ್ರದಲ್ಲಿ, ಎಷ್ಟು ಹತ್ರದಲ್ಲಿ ಕಾಣಿಸ್ತಿದೆ ಅಂದ್ರೆ.
ಕಾರ ಬಿಡೋದು ಬೆಸ್ಟ್ ಗುರು.
ಇದು ದೇವಸ್ಥಾನಕ್ಕೆ ಹೋಗೋ ಎಂಟ್ರೆನ್ಸ್. ಒಂದು 30ರಿಂದ 40 ಸ್ಟೆಪ್ಸ್ ಇದೆ.
ಮಲ್ಲೇಶ್ವರ ದೇವಸ್ಥಾನ.
ನಡ್ಕೊಂಡು ಹೋದ್ರೆ ಸ್ವರ್ಗ ಎಲ್ಲಿದೆ ಅಂದ್ರೆ ಇಲ್ಲಿದೆ. ಮಾನ್ಸೂನಲ್ಲಿ ಟ್ರಿಪ್ಗಳು ಹೋಗ್ಬೇಕು ಅಂದ್ರೆ ಇದೇ ಕಾರಣಕ್ಕೆ ಎಲ್ಲರೂ ಮಾನ್ಸೂನಲ್ಲಿ ಜಾಸ್ತಿ ಟ್ರಿಪ್ಗಳು ಹೋಗೋದು.
ಗೋವಿಂದ್ ಫಸ್ಟ್ ಟೈಮಾ?
ಹಾಂ, ಇಲ್ಲಿ ಫಸ್ಟ್ ಟೈಮ್ ಇಲ್ಲಿ.
ಹೆಂಗಿದೆ?
ಚೆನ್ನಾಗಿದೆ, ಸೂಪರ್, ಒಳ್ಳೆ ಪ್ಲೇಸು ಇದು. ಹಿಮವದ್ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಲ್ಲ, ಹಂಗೈತೆ ನೋಡ್ರಿ ಇಲ್ಲಿ.
ಆ ಫೀಲಿಂಗ್ ಬರ್ತಾ ಇದೆ. ಬಟ್ ಅದು ಇನ್ನೂ ಹೆವಿ ಹಿಮ. ಇದು ಈ ಸೀಸನ್ಗೆ ಹಿಮ.
Mavanur Malleshwara temple ದೇವಸ್ಥಾನ.
ಸ್ವಾಮಿಗಳು ಇನ್ನೇನೆಲ್ಲ ಯಾರು ಇಲ್ಲ ಅಂದ್ಬಿಟ್ಟು ಕ್ಲೋಸ್ ಮಾಡ್ಕೊಂಡು ಹೊರಟಿದ್ರು. ನಾವು ನಿಲ್ಲಿಸಿ ದರ್ಶನ ಮಾಡಬೇಕು ಅನ್ನೋದಕ್ಕೆ ಬಂದು ಸ್ವಾಮಿಗಳು ಪೂಜೆ ಮಾಡಿದ್ರು. ನೋಡೋ ದೇವ್ರನ್ನ ನೋಡೋಕ್ಕೆ ಒಂದು
ಪೂಜೆ ಮುಗಿಸ್ಕೊಂಡು ಬಂದರೆ ಇನ್ನು
ಖುಷಿ. ನೋಡ್ರಿ ಹೆಂಗಿದೆ ಇದು ವ್ಯೂ ಪಾಯಿಂಟ್.
ಓಹೋ, ಮಲೆ ಮಹದೇಶ್ವರನ ಬೆಟ್ಟ ಆ ರೇಂಜ್ ಐತೆ.
ಒಳ್ಳೆ ಎಲ್ಲೋ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಂಗೆ ಆಯ್ತು ಇಲ್ಲಿ. ಒಂದು ವ್ಯೂ ಆ ಥರ, ಇನ್ನೊಂದು ವ್ಯೂ ನೋಡ್ರಿ ಈ ಆ್ಯಂಗಲಲ್ಲಿ ನೋಡಿದ್ರೆ ಯಾವ್ದದು ಹಿಮವದ್ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಥರ.
ಓ,
ಇಲ್ಲಿ ನಮ್ಮ ಫ್ರೆಂಡು ಜಸ್ಟ್ ಮಿಸ್ಸು ಜಾರಿ ಬಿದ್ದಿದ್ದ ಅವನು,
ಹೊಡೆದೋಗಿರೋದು ಇವಾಗ.
ಅದಕ್ಕೆಲ್ಲ ನಗ್ತಾ ಇದ್ರಲ್ಲಿ. ವಿಂಡ್ ಮಿಲ್ಗಳು
ಸೂಪರ್ ಆಗೈತೆ ವ್ಯೂ ಗುರು. ನೋಡ್ರಿ ಏನೈತಿ ಇಲ್ಲಿ,
ಸಖತ್ತಾಗಿತ್ತು ಮಾತ್ರ, ಮೋಡದಲ್ಲೇ ಇದ್ವಿ ಎಲ್ಲ.
ನೋಡ್ರಿ ಹೆಂಗೈತೆ, ಸಖತ್ತಾಗೈತೆ ವ್ಯೂ. ಮಲ್ಲೇಶ್ವರ ದೇವಸ್ಥಾನ, ಮಲ್ಲೇಶ್ವರ ದೇವಸ್ಥಾನ. ಹುಷಾರಪ್ಪ, ಎರಡು ಇರೋ ನಾಲ್ಕು ಆತವೆ. ಕಾರ್ ಪಾರ್ಕಿಂಗ್ ಸಖತ್ತಾಗೈತೆ. ಎಲ್ಲರೂ ಬರಬೇಕು ಅನ್ಸತಿ ಲೈಫಲ್ಲಿ ಇಂಥ ಪ್ಲೇಸ್ಗೆ. Super view.
ಈಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ವಿಂಡ್ ಮಿಲ್ ನೋಡೋಣ ಅಂತ ಹೇಳಿ ಹೊರಟ್ವಿ.
ಅಷ್ಟು ಗೆದ್ದು ಏನು ಬೇಕಾ ತಗೊಳ್ರಂತ ಚಿಪ್ಸು ಅವು.
ಹತ್ರಕ್ಕೆ ಅದು ವಿಂಡ್ ಮಿಲ್ ಕೆಳಗಡೆ ನಾವು ಯಾವತ್ತೂ ಹೋಗಿರ್ಲಿಲ್ಲ. ಸೊ ಹಾಗಾಗಿ ಹುಡುಗರೆಲ್ಲ ನೋಡೋಣ, ಫೋಟೋ ಶೂಟ್ ಮಾಡ್ಕೊಂಬರೋಣ ಅಂತೇಳಿ ಹೋದ್ವಿ. ಜಾಗ ಮಾತ್ರ ಒಂದು ಹೆಸರಿಕ್ಕಂಗೆ ಇಲ್ಲ. ಎಲ್ಲರೂ ಬನ್ನಿರಿ, ಬಟ್ ಏನಂದರೆ ಪ್ಲಾಸ್ಟಿಕ್ ಎಲ್ಲೂ ಬಿಸಾಕ್ಬೇಡ್ರಿ.
40-50 ಸಾವಿರ ಗೆದ್ದವನೇ ಯಪ್ಪ.
ನೀವು ನೀರು ಬಾಟಲ್ ತೊಗೊಂಬಂದಿದ್ರೆ ಕುಡ್ದು ಎಲ್ಲಾದರೂ ಡಸ್ಟ್ಬಿನ್ ಎಲ್ಲ ನೋಡಿ ಹುಡುಕಿ ಹಾಕ್ರಿ.
27. ಹಿಂಗೆ ವಿಂಡ್ ವೀಲ್ ಕೆಳಗಡೆ ಹೋಗೋಣ ಅಂತ ಹೋಗ್ತಾ ಇದೀವಿ ಇವಾಗ.
ಎಲ್ಲಂದ್ರಲ್ಲ ಹಂಗೆ ಬಿಸಾಕಕ್ಕೆ ಹೋಗ್ಬೇಡಿ.
ಆಲ್ರೆಡಿ ಫ್ರೆಂಡ್ಸ್ ಎಲ್ಲ ಒಂದು 4-5 ಜನ ಹೋಗೋರೆ, ಜೊತೆಗೆ ಹೋಗ್ತಾ ಇರೋದು. ಫ್ಲವರ್ಸೇ ಜಾಸ್ತಿ ಜನ ಗುರು ಈ ಬೆಟ್ಟದಲ್ಲಿ. ಬಂದ್ವಿ ಇವಾಗ. ಎಷ್ಟು ದೊಡ್ಡದಾಗೈತೆ ನೋಡ್ರಿ, ಕೆಳಗಡೆನೇ ಇದೀವಿ. ಫೋಟೋ ಶೂಟ್ ಮಾಡ್ಕೊತಾವ್ರ ಫ್ರೆಂಡ್ಸ್ಗಳು ನೋಡ್ರಿ ಹೆಂಗೈತೆ ಫ್ರೆಂಡ್ಸ್ ಎಲ್ಲ ಫೋಟೋ ಶೂಟು ಮಾಡ್ತಾವ್ರೆ ಇಲ್ಲಿ. ಇವ್ರು ಯಾವುದಕ್ಕೂ ಬರಲ್ಲ, ಇವ್ರು ಎಲ್ಲದಕ್ಕೂ ಬರ್ತಾರೆ. ಏನಾ
ನೀವು ಡಿ ಬಾಸ್ ತರ ಎಲ್ಲಾರು ಕರ್ಕೊಂಡ್ ಬಂದಿದ್ರ ಮೂರ್ ಕಾರಲ್ಲಿ ಒಂದು ಇದೋಗಿದ್ರು ಗೊತ್ತಲ್ಲ, ಜೀಪು ಎಲ್ಲ.
ನೋಡ್ರಿ ಇವರು ಜಾಕ್ ಮಂಜು ಅಂತ ಇವರು. ಅರ್ಜುನ್ ಬಾಯ್ ಎಷ್ಟು ಹೊಡೆದೋಗಿರೋದಲ್ಲಿ
ಅದು ಮಾಡ್ಬೇಕು ಬಾಯ್, ಅದು ನಾನು ಅದೇ ಹೇಳ್ತಾ ಇರೋದು. ಹೈ ಕ್ಲಾಸ್ ಅದು.
ನೋಡ್ರಿ ಏನೈತ್ರಿ, ಅಬ್ಬಾ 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 ಅಬ್ಬಾ, ಗಾಳಿ ಸರಿಯಾಗಿ ಬರ್ತಾ ಇದೆ.
ಅವ್ನು ನಾಗೇಶ್ ಅವ್ರಿಗೆ ಹೋಗಿದ್ನಲ್ಲ.
ಕರೆಂಟ್ ತಯಾರಾಗಿ
ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಒತ್ತಿ, ಏನಾದರೂ ಇದೆ ಕಮೆಂಟ್ಸ್ ಮಾಡಿ. ಹೊಸ್ದಾಗಿ ಯಾರ್ಯಾರು ವೀಡಿಯೋಸ್ ಮಾಡ್ತಿದ್ದೀರಾ ಅವ್ರಿಗೆ ಹೇಳೋದಿಷ್ಟೇ, ಏನೋ ನಮಗೂ ಒಂದು ಸ್ಫೂರ್ತಿ. ಹೊಸ್ದಾಗಿ ಯಾರಾದರೂ ಸಬ್ಸ್ಕ್ರೈಬ್ ಆದರೆ ನಮ್ಮ ವೀಡಿಯೋಸು ನೋಡ್ತಾರಂತ ನಮಗೊಂದು ಸ್ಫೂರ್ತಿ ಸಿಕ್ಕಿ ಇನ್ನೊಂದು ಕೆಲವೊಂದು ವೀಡಿಯೋಸ್ ಮಾಡೋದಕ್ಕೆ ನಮಗೊಂದು ಸ್ಫೂರ್ತಿ ಸಿಗುತ್ತೆ. ಸೊ ಹಾಗಾಗಿ ಅಷ್ಟೇ, ಇನ್ನೇನು ದುರುದ್ದೇಶ ಏನಿಲ್ಲ.
ಏನ್ರಿ ಒಳ್ಳೆ ನಮ್ದೆಲ್ಲ ಪೂರ್ತಿ ಇವತ್ತು ಮೊನ್ನೆ ಬಂದಿದ್ದು ಫುಲ್ಲು ಮಳೆ ಟ್ರಿಪ್ ಇದು, ಮಳೆ ಟ್ರಿಪ್ಪು, ರೈನ್ ಟ್ರಿಪ್. ಮಸ್ತ್ ವ್ಯೂ, ಒಳ್ಳೆ ಮಹದೇಶ್ವರಂ ಬೆಟ್ಟಕ್ಕೆ ಬಂದಂಗೆ ಐತಿ ಇಲ್ಲಿ ನೋಡ್ರಿ. ಇಲ್ಲಿ ಇದಿರೋದು ಸೂಪರ್ ಆಗಿದೆ.